ನಾವು ಈಗ ತಾನೇ ಹೇಳ್ತಾ ಇದ್ದ ಹಾಗೆ ನಿನ್ನೆ ಸಿದ್ದರಾಮಯ್ಯನವರು ದೇಶದ ಪ್ರಧಾನಿ ಮುಂದೆ Rahul Gandhi ಅವರು ಆಗ್ಬೇಕು ಅನ್ನುವಂಥ ವಿಚಾರವನ್ನ ಹೇಳಿದ್ರು. ಆದ್ರೆ ಮೊನ್ನೆ INDIA ಮೈತ್ರಿಕೂಟದಲ್ಲಿ ಖರ್ಗೆ ಅವರನ್ನ ಬೆಂಬಲಿಸುವಂತ ನಿಟ್ಟಿನಲ್ಲಿ ನಿರ್ಧರಿಸಲಾಗಿದೆ ಅನ್ನೋದನ್ನ ಕೇಳ್ಪಡ್ತಾ ಇದ್ವಿ. ಸಿದ್ದರಾಮಯ್ಯನವರು ಈ ಮಾತನ್ನ ಹೇಳಿದಂತ ನಂತರದಲ್ಲಿ ಬಹಳ ಮಂದಿ ಅದಕ್ಕೇನು ಬಹುಪರಾಕ್ ಹಾಕ್ತಾ ಇಲ್ಲ. ಅದರೊಳಗೆ HK Patil ಅಂತ ಸಚಿವರೇ ಯಾವ ಮಾತನ್ನ ಯಾರು ಆಡ್ಬೇಕು ಎಲ್ಲ ಆಡ್ಬೇಕು ಅನ್ನುವಂಥದ್ದು ನಮ್ಗೆ ಗೊತ್ತಿದೆ ಅನ್ನುವಂಥ ರೀತಿಯಾಗಿ ಮಾತನಾಡ್ತಾ ಇದ್ದಾರೆ. ಏನ್ ಹೇಳಿದ್ರು ಇಬ್ರು ನಾಯಕರುಗಳು, ಬನ್ನಿ ಕೇಳೋಣ.
ಈ ದೇಶದಲ್ಲಿ ಇನ್ನೂ ಉಳಿದಿರ್ತಕ್ಕಂಥ ಸಮಸ್ಯೆಗಳಿದ್ದಾವಲ್ಲ, ಈ ಸಮಸ್ಯೆಗಳಿಗೆಲ್ಲ ಪರಿಹಾರ ಕೊಡ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಮಾತ್ರ. ಅದಕ್ಕೆ Rahul Gandhi ಈ ದೇಶದ ಪ್ರಧಾನಮಂತ್ರಿ ಆಗಬೇಕು. ದೇಶ ಬದಲಾವಣೆ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡೋಣ, Rahul Gandhi ಅವ್ರನ್ನ ಪ್ರಧಾನಮಂತ್ರಿ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ.
ಕಾಂಗ್ರೆಸ್ಸಿನ ಯಾವೊಬ್ಬ ನಾಯಕರು ಖರ್ಗೆ ಅವರು ಆಗಲಿ, ಹಿಂದುಳಿದ ವರ್ಗದ ನಾಯಕ ಆಗಲಿ ಅಂತ ಅನ್ನುವಂಥ ಮಾತುಗಳು ಬರ್ತಾ ಇಲ್ವಲ್ಲ.
ಅದರಲ್ಲಿ ಸಿದ್ದರಾಮಯ್ಯನವರು Rahul Gandhi ಅವರೇ ಅಲ್ಲಿ ಅಂತ ನಿನ್ನೆ ಒಂದು ಹೇಳಿಕೆ ಕೊಟ್ಟರು. ಖರ್ಗೆ ಅವ್ರ ಬಗ್ಗೆ ಮನಸ್ಸಿಲ್ವಾ ಅಂತ.
ನಮ್ಮ ಪಕ್ಷದಲ್ಲಿ ಉಳಿದವರು ಮಾತಾಡ್ದಂಗೆ ಆಳಿಗೊಬ್ಬೊಬ್ಬರು ಮಾತಾಡೋದಿಲ್ಲ. ನಮ್ಮದು ಶಿಸ್ತಿನ ಪಕ್ಷ. ಯಾವುದು ಎಲ್ಲಿ ಮಾತನಾಡಬೇಕು, ಯಾರು ಮಾತನಾಡಬೇಕು ಮಾತಾಡ್ತೀವಿ.